Hello ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಸಂಜೆಯಿಂದ ಶುರು ಮಾಡಿದೆ. ಸೊ ನೋಡ್ತಾ ಇರ್ಬೋದು, ಅಡುಗೆ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಬೆಳಿಗ್ಗೆಯಿಂದ ಬರೀ ಪುಟಾಣಿ ಜೊತೆ ಆಟ, ಊಟ, ಪಾಠ ಇಷ್ಟರಲ್ಲೇ ಟೈಮ್ ಸ್ಪೆಂಡ್ ಆಗೋಗ್ಬಿಡುತ್ತೆ. ಸೊ ಏನಂದರೆ ನಾನು Harsha ಮನೆಯಲ್ಲಿದ್ದಾಗ ನಾನು ಏನೇ ಕೆಲಸ ಇರ್ಬೋದು, ಅಡುಗೆ, ಊಟ, ತಿಂಡಿ ಎಲ್ಲವನ್ನು ಮಾಡ್ಕೊಬೇಕು. ಸೊ ಅವ್ರು ಇಲ್ಲದೆ ಇರೋ ಟೈಮ್ನಲ್ಲಿ ನಾನು ಎಸ್ ಅಫ್ಕೋರ್ಸ್ ನನ್ನ ಮಗನ ಜೊತೆನೇ ಎಲ್ಲ ಟೈಮ್ನು ಸ್ಪೆಂಡ್ ಮಾಡಬೇಕು. ಇವಾಗಂತೂ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ಏನಾದರೂ ಒಂದು ಅವಾಂತರ ಮಾಡಿಬಿಟ್ಟಿರ್ತಾನೆ. ಸೊ ಹಾಗಾಗಿ ಅವನ ಕಣ್ಣು ರೆಪ್ಪೆನಲ್ಲಿ ಜೋಪಾನ ಮಾಡ್ತಾ ಇದ್ದೀನಿ. ಇನ್ನು ಪುಟಾಣಿ ಅವರಪ್ಪ ಬಂದಮೇಲೆ ಅವ್ರ ಜೊತೆ ಆರಾಮಾಗಿ ಆಟಾಡ್ಕೋತಾನೆ. ನಾನು ಅಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಡಿನ್ನರ್ ಬಂದು ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ, ಅವರೆಕಾಳು ಸೊಪ್ಪು. ಸೊ ಅವರೆಕಾಳು ಮತ್ತು ಸೊಪ್ಪನ್ನು ಒಗ್ಗರಣೆ ಮಾಡೋಣ ಅಂತ ಹೇಳಿ ಇವಾಗ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು. ಸೊ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ. Harshanಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇವಾಗ ಏನಂತ ಅಂದರೆ ನನಗೆ ಯಾ ಮುಂಚೆ ಎಲ್ಲ ನಾನು ಎಷ್ಟೆಲ್ಲ ಥಿಂಕ್ ಮಾಡ್ತಾಯಿದ್ದೆ, ಯಾವಾಗಲೂ ನನ್ನ ಮೈಂಡನ್ನ ನಾನು ಖಾಲಿ ಬಿಟ್ಟವಳೇ ಅಲ್ಲ. ಇವಾಗ ಹೇಗೆ ಅಂದರೆ ತುಂಬ ಲಿಮಿಟೆಡಾಗಿ ಥಿಂಕ್ ಮಾಡ್ತೀನಿ. ನಾನು Harshanಗೆ ಅದೇ ಹೇಳ್ತಾ ಇದ್ದೆ, ದಿನ ಬೆಳಗ್ಗೆ ಆಯಿತು ಅಂತ ಅಂದರೆ ಅವರಿಗೆ ರುಚಿ ರುಚಿಯಾಗಿ ಅವ್ರಿಗೆ ಇಷ್ಟ ಆಗೋವಂಥ ಅಡುಗೆಗಳನ್ನ ಮಾಡಿಕೊಡ್ಬೇಕು, ಅದನ್ನು ಅವ್ರ ಮನಸಾರೆ ಪ್ರೀತಿಯಿಂದ ತಿನ್ನಬೇಕು. ಅಷ್ಟೇ ನನಗೆ ಅದು ಅದು ಎಷ್ಟೊಂದು ಖುಷಿ ಕೊಡ್ತಾಯಿದೆ ಅಂದರೆ ಒಂಥರ ನೆಮ್ಮದಿ ಸಿಗುತ್ತೆ. ಸೊ ಅವರು ಪ್ರೀತಿಯಿಂದ ಹೊರಗಡೆ ಕೆಲಸ ಮಾಡಿ ಸುಸ್ತಾಗಿ ಬರ್ತಾರೆ. ಮನೆಗೆ ಬಂದಾಗ ಅವರು ಪ್ರೀತಿಯಿಂದ ಹೊಟ್ಟೆ ತುಂಬ ಊಟ ಮಾಡಿದಾಗ ಹೆಂಡತಿಗೆ ಸಿಗುವಂಥ ನೆಮ್ಮದಿ ಇದೆಯಲ್ಲ, ಅದು ಪ್ರೈಸ್ಲೆಸ್. <laughs> ನನಗಂತೂ ದಿನ ಬೆಳಗಾಯಿತು ಅಂತಂದರೆ ಅಪ್ಪ ಮಗನ ಸೇವೆ ಮಾಡೋದೇ ದೊಡ್ಡ ಲೈಫ್ನ ಒಂದು ದೊಡ್ಡ ಗುರಿಯಾಗಿ ಹೋಗ್ಬಿಟ್ಟಿದೆ. ಅದು ಖುಷಿ ಇದೆ ಇದರಲ್ಲಿ. ಸೊ ಇವಾಗ ಅವರಿಗೆ ಮುದ್ದೆ ಮತ್ತು ಸೊಪ್ಪಿನ ಪಲ್ಯ ಮಾಡಿ ಸೊಪ್ಪಿನ ಸಾಂಬಾರು ಮಾಡಿಕೊಡ್ತಾ ಇದ್ದೀನಿ. ಸೊ ನನಗೆ ಏನು ಅಂತಂದರೆ ಅವ್ರು ಇದುವರೆಗೂ ಏನೇನೆಲ್ಲ ಮಿಸ್ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ಒಂದು ಬಂಡಲ್ನಲ್ಲಿ ಕೊಡಬೇಕು ಅನ್ನೋದಷ್ಟೇ ಕಾನ್ಸೆಪ್ಟ್. ಅವರು ಖುಷಿಯಾಗಿರಬೇಕು, ಅವರು ಆರೋಗ್ಯವಾಗಿದ್ದರೆ ನಾವು ಚೆನ್ನಾಗಿರ್ತೀವಿ ಅಲ್ವಾ. ಸೊ ಇವಾಗ ಅವ್ರದ್ದು ಅವರಿಗೂ ಊಟ ಎಲ್ಲ ಹಾಕ್ಕೊಟ್ಟೆ. ನಮ್ಮ ಪುಟಾಣಿಗೂ ಸ್ವಲ್ಪ ಮುದ್ದೆ ತಿನ್ಸೋಣ ಅಂತೇಳಿ ತೊಗೊಂಡೆ.
ಆ್ಯಕ್ಚುಲಿ ಅವಳು ಚಿಕ್ಕಿ ಹೀಗೆ ಕುತ್ಕೋತಿದ್ದಿದ್ದು ಚಿಕ್ಕದ್ರಲ್ಲಿ. ಅವಳು ಸುಮಾರು ವರ್ಷದವರೆಗೂ ಹೀಗೆ ಒಂದು ಸಿಕ್ಸ್ತ್ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಹೀಗೆ ಕುತ್ಕೊಳ್ಳೋಳು, ಕಾಲನ್ನ ಹಿಂದೆಗಡೆ ಹಾಕ್ಕೊಂಡು. ನನ್ನ ಮಗನೂ ಹೋಗಿ ಬಂದು ಹೋಗಿ ಬಂದು ಹಾಗೆ ಕುತ್ಕೋತಾನೆ. ಅವ್ರ ಚಿಕ್ಕಿ ಥರನೇ ಕುತ್ಕೋತಾನೆ ಅಲ್ಲ ಮಗನೇ? ಚಿಕ್ಕಿ ಥರ ಗುಡ್ ಬಾಯ್ ಆಗ್ತಾನೆ ಅಲ್ಲ ಬಂಗಾರ, ಅಲ್ವ ಮಗನೇ? Chikki is a good girl, ಹಾಗೆ Avan is a good boy ಆಗ್ತಾನೆ ಅಲ್ಲ ಬಂಗಾರ?
ಅಲ್ಲ ಬಂಗಾರ? ಸೇಮ್ ನಮ್ಮ ರುಚಿ ಹ್ಯಾಸ್ it is ಹೀಗೆ ಕುತ್ಕೊತಿದ್ದಿದ್ದು, ಎರಡು ಕಾಲನ್ನು ಹಿಂದೆ ಹಾಕ್ಕೊಂಡು ಆ ಕಾಲ ಮೇಲೆ ಕುತ್ಕೊತಿದ್ಲು. ನನ್ನ ಮಗನೂ ಬಂದು ಇವಾಗ ಹಂಗೆ ಕುತ್ಕೊತಾನೆ. ನೋಡೋದೇ ಒಂದೊಂದು ಖುಷಿ. ಅವ್ರ ಚಿಕ್ಕಿಗೆ ಫಸ್ಟ್ ವೀಡಿಯೋ ಕಾಲ್ ಮಾಡಿ ತೋರಿಸ್ಬೇಕು. ನೋಡಿಲಿ ಪುಟಾಣಿ ನಿನ್ ಥರನೇ ಕೂತಿದೆ. ರಾಯು ಬೇಬಿ, ರಾಯು ಬೇಬಿ ಚಿಕ್ಕಿ ಥರ ಕೂರೋದು ಕಲ್ತಿದೆ. ಒಂದೊಂದು ಗುಣಗಳು ಒಬ್ಬೊಬ್ರದ್ದು ಬಂದಿದೆ ಅಂತ ಹೇಳ್ತಾರಲ್ಲ ಹಾಗೆ.
The next day.
ಇನ್ನು ನಾನು ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ರಾತ್ರಿ ಬಂದು ಪುಟಾಣಿ ಊಟ ಎಲ್ಲ ಮಾಡೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ರಂಪಾಟ ಮಾಡಾಕ್ಬಿಟ್ಟ. ಸೊ ಅವನಿಗೆ ಊಟ ಮಾಡಿಸಿ, ಅಗೇನ್ ಸ್ನಾನ ಮಾಡಿಸಿ, ಡ್ರೆಸ್ ಚೇಂಜ್ ಮಾಡಿ, ನಾನು ಊಟ ಮಾಡಿ ಮಲಗೋಷ್ಟರಲ್ಲಿ I am totally tired. So vlog continue ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ತಿಂಡಿಗೆ ಬಂದು ದೋಸೆ ಮಾಡಿದ್ದೆ. ಪುಟಾಣಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ದೋಸೆ ಮಾಡಿದ ದಿನ ಅವನು ಆರಾಮಾಗಿ ತಿನ್ಕೊತಾನೆ. ಸೊ ಹಾಗಾಗಿ ಅವನಿಗೆ ಈಗ ಫಸ್ಟ್ ಅವನಿಗೆ ತಿಂಡಿ ತಿನ್ಸೋಣ ಅಂತ ಹೇಳಿ ಒಂದು ಪುಟಾಣಿ ದೋಸೆ ಮಾಡ್ಕೊತಾ ಇದ್ದೀನಿ. ಸೊ ಅವನು ಒಂದು ಈ ಒಂದು ಇಷ್ಟರಲ್ಲಿ ಒಂದು ಅರ್ಧ ಅಥವಾ ಮುಕ್ಕಾಲು ತಿಂದ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ, ಮಧ್ಯಾಹ್ನವರೆಗೂ ಆರಾಮಾಗಿ ಇರ್ಬೋದು. ಸೊ ಇವಾಗ ಅವನು ಫಸ್ಟ್ ತಿಂಡಿ ತಿನ್ನಿಸ್ಬಿಡೋಣ ಅಂತ ಹೇಳಿ ದೋಸೆ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬಂದು ಇವತ್ತು ಒಂದು ಪಾರ್ಸೆಲ್ ಬರೋದಿತ್ತು. ಹಾಗಾಗಿ Harsha ಹೊರಗಡೆ ಹೋಗಿದ್ದರು. ನಾನು ಅವ್ರಿಗೂ ಕಾಲ್ ಮಾಡಿದ್ದೆ, ಈಗ ಪಾರ್ಸೆಲ್ ಬರುತ್ತೆ ರೀ, ಅವ್ರಿಗೆ ಗೊತ್ತಾಗಲ್ಲ, ಬನ್ನಿ ಅಂತ ಹೇಳಿ. ಸೊ ಅದು ಅವ್ರಿಗೆ ತುಂಬ ಸರ್ಪ್ರೈಸ್. ನಾನು ಅವರಿಗೆ ಹೇಳೇ ಇರಲಿಲ್ಲ ಏನು ಪಾರ್ಸೆಲ್ ಅಂತ ಹೇಳಿ. ಅವರು ಕೂಡ ಬಂದರು. ಅವರು ತಿಂಡಿ ಮಾಡೋಕ್ಕೆ ಮುಂಚೆನೇ ಅದು ಬೆಳಿಗ್ಗೆನೇ ಬಂದುಬಿಡ್ತು ಪಾರ್ಸೆಲ್. ಸೊ ಹಾಗಾಗಿ ಹರ್ಷಂಗೆ ಅವ್ರಿಗೆ ಗೊತ್ತಾಗಲ್ಲ ರೀ, ಹೋಗಿ ಕರ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಅವರು ಶಾಕ್ ಆಗಿಬಿಟ್ರು Harsha. ಯಾಕೆ ಅಂತಂದರೆ ಪಾರ್ಸೆಲ್ ಅಂದರೆ ಏನೋ ಒಂದು ಬೈಕಲ್ಲಿ ಬಂದಿರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅವ್ರು ಹೇಳ್ತಾಯಿದ್ರು, ಹರ್ಷಿ ನಿನ್ನ ಪಾರ್ಸೆಲ್ ಬೈಕಲ್ಲಿ ಬಂದಿಲ್ಲ, ಯಾವುದೋ ದೊಡ್ಡ ವೆಹಿಕಲಲ್ಲ ಬಂದಿದೆ ಅಂತ ಹೇಳಿ. ಸೊ ಅವ್ರಿಗೆ ಮನೆಗೆ ಬಂದಮೇಲೆ ಗೊತ್ತಾಯಿತು ಏನು ಅಂತ ಹೇಳಿ. ಎಸ್, ಪಾರ್ಸೆಲ್ ಬಂದು ಏನಂದರೆ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿದ್ದೀರಾ. ಎಸ್, ನಮ್ಮ ಈ ಹೊಸ ಮನೆಗೆ ಒಂದು ಹೊಸ ಟಿ ವಿನ ತರಿಸಿದ್ದೀನಿ. ಹರ್ಷಂಗೆ ಇದ್ರ ಬಗ್ಗೆ ಕಿಂಚಿತ್ತೂ ಕೂಡ ಗೊತ್ತಿಲ್ಲ. ಅವರಂತೂ ಫುಲ್ಲು ಸರ್ಪ್ರೈಸ್ ಆಗೋಗ್ಬಿಟ್ಟಿದ್ದಾರೆ. ಯಾಕೆ ಅಂತ ಅಂದರೆ ನಾವು ಈ ಮನೆಗೆ ಬರೋಕ್ಕೆ ಮುಂಚೆ ಈ ಮನೆಗೆ ನಾವು ಪ್ರತಿಯೊಂದನ್ನು ಹೊಸದಾಗಿ ತೊಗೊಂಡಿದ್ದಲ್ವ, ಏನು ಬೇಕು ಏನು ಬೇಡ ಅಂತ ಹೇಳಿ ಒಂದು ಲೀಸ್ಟನ್ನ ಮಾಡ್ಕೊಂಡಿದ್ವಿ. ಸೊ ನಾನು ಅವಾಗ ಹೇಳಿದ್ದೆ ಅವರಿಗೆ, ನಾನೇ ಒಂದು ಒಂದಿಷ್ಟು ಬೋಧನೆ ಎಲ್ಲ ಮಾಡಿದ್ದೆ, ಏನೂ ಬೇಡ, T V, fridge, washing machine ಈ ಥರ ಏನೂ ಬೇಡ, ಜಸ್ಟ್ ಬೇಸಿಕ್ ನೀಡ್ಸ್ ಏನು ಬೇಕಿದೆ ಅದನ್ನು ಮಾತ್ರ ತೊಗೊಳ್ಳೋಣ.
ಯಾಕೆ ಅಂತ ಅಂದರೆ ಮೇಜರಾಗಿ ಏನು ಅಂತ ಅಂದರೆ ನಾವು ನಮ್ಮ ಹೊಸ ಮನೆಗೆ ಹೋದಾಗ ನಮ್ಮ ಹೊಸ ಮನೆಗೆ ಸೂಟ್ ಆಗುವಂಥ ವಸ್ತುಗಳನ್ನ ನೋಡಿ ತೊಗೊಳ್ಳೋಣ ಅಂತ ಹೇಳಿ ನಾನೇ ನಮ್ಮ ಹರ್ಷಂಗೆ ಒಂದಿಷ್ಟು ಸ್ಪೀಚೆಲ್ಲ ಕೊಟ್ಟಿದ್ದೆ. ಬಟ್ ಯಾಕೋ ಗೊತ್ತಿಲ್ಲ, ನನಗೆ ಒಂದು ಬಂದು ಬಂದ ಒಂದು ಟೂ ಡೇಸಿಂದ ನನಗೆ ಅನ್ನಿಸ್ತಿತ್ತು, ಇಲ್ಲ ಒಂದು ಟಿ ವಿ ತೊಗೊಂಬಿಡೋಣ ಅಂತ ಹೇಳಿ. ಸೊ ನಾನು ಇದ್ರ ಬಗ್ಗೆ ರುಚಿಗೂ ಹೇಳಿದೆ, ಟಿ ವಿ ತೊಗೊಂಬಿಡೋಣ ಅಂತಿದ್ದೀನಿ ಕಣೆ ಅಂತ ಹೇಳಿ. ಹಾಗೆ ನಾವು ಪಾಂಡವಪುರ ಹೋಗಿದ್ವಿ ಪುಟಾಣಿಗೆ ಆಧಾರ್ ಕಾರ್ಡ್ ಮಾಡ್ಸೋಣ ಅಂತ ಹೇಳಿ. Harsha ಎಲ್ಲೋ ನಮ್ಮನ್ನು ಅಲ್ಲಿ ಬಿಟ್ಟು ಹೋಗಿದ್ರು. ಅಲ್ಲಿ ಒಂದು ಶಾಪ್ ಇತ್ತು, ಹೋಗಿ ಹಾಗೆ ವಿಸಿಟ್ ಮಾಡಿ ಬಂದಿದ್ವಿ. ಅಲ್ಲಿಗೆ ಅಂದರೆ ಶಾಪಿಗಿರುವಂಥ ಪ್ರೈಸಿಗೂ ಹಾಗೆ ಆನ್ಲೈನ್ಗಿರುವಂಥ ಪ್ರೈಸು ಕಂಪ್ಯಾರಿಟಿವ್ಲಿ ಒಂದು ತ್ರೀ ಟು ಫೋರ್ ತೌಸಂಡ್ ಸ್ವಲ್ಪ ಕಮ್ಮಿ ಇತ್ತು. ಆ ರುಚಿ ಬಂದು ನಾನು ಆನ್ಲೈನಲ್ಲೇ ಬುಕ್ ಮಾಡ್ತೀನಿ, ನೀ ಶಾಪಲ್ಲೇನು ತೊಗೊಳಕ್ಕೆ ಹೋಗಬೇಡ ಅಂತ ಹೇಳಿ ಅವಳು ಆನ್ಲೈನಲ್ಲೇ ಬುಕ್ ಮಾಡಿದ್ಲು. ಏನು ಇನ್ನೂ ಏನು ಸರ್ಪ್ರೈಸ್ ಅಂತ ಅಂದರೆ, ನಾವು ಜಸ್ಟ್ ಹಿಂದಿನ ದಿನ ಒಂದು ಮಧ್ಯಾಹ್ನದ ಮೇಲೆ ಬುಕ್ ಮಾಡಿದ್ದಷ್ಟೇ, ಬೆಳಗ್ಗೆ ಅಷ್ಟರಲ್ಲೇ ನಮಗೆ ಅದು ಡೆಲಿವರ್ಡ್ ಆಯಿತು. ಅದೊಂದು ಸ್ವಲ್ಪ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಸೊ ಎಸ್, ಫೈನಲಿ ಬೇಡ ಬೇಡ ಅಂತ ಅಂದ್ಕೊಂಡು ಹೊಸ ಮನೆಗೆ ಹೊಸ ಟಿ ವಿ ಕೂಡ ತೊಗೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು. ಏನಂದರೆ ನನಗೆ ಟಿ ವಿ ಎಲ್ಲ ನೋಡೋವಂಥ ಏನು ಅಭ್ಯಾಸ ಏನಿಲ್ಲ, ನನಗೆ ಟಿ ವಿನೇ ಇರಬೇಕು ಅಂತ ಏನಿಲ್ಲ. ನಾನೇನು ಈ ಥರ ಸೀರಿಯಲ್ಸು, ಫಿಲಮ್ ಆ ಥರ ಎಲ್ಲ ನನಗೇನು ಇಂಟ್ರೆಸ್ಟ್ ಇಲ್ಲ. ಬಟ್ ಯಾಕೋ ಗೊತ್ತಿಲ್ಲ, ನನಗೆ ಟಿ ವಿ ತೊಗೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಹರ್ಷಂಗೆ ಹೇಳಲೂ ಇಲ್ಲ, ಅವ್ರನ್ನ ಕೇಳಲೂ ಇಲ್ಲ. ಸೊ ಯಾವಾಗಲೂ ಗೊತ್ತಿರೋ ಹಾಗೆ ನನ್ನ ಬ್ಯಾಕ್ ಸಪೋರ್ಟರ್, ನನ್ನ ಬಿಗ್ಗೆಸ್ಟ್ ಸ್ಟ್ರೆಂತ್ Harsha ಹೇಗೋ ಹಾಗೆ ನನ್ನ ತಂಗಿ ಕೂಡ. ಸೊ ನಾನು ಅವಳಿಗೆ ಜಸ್ಟ್ ಒಂದು ಮಾತು ಹೇಳಿದೆ, ತೊಗೊಳ್ಳೋಣ ಅಂತಿದ್ದೀನಿ ಅಂತ ಹೇಳಿ. ಬೇಡ, ನೀನು ಶಾಪಲ್ಲಿ ತೊಗೋಬೇಡ, ನಾನು ಆನ್ಲೈನಲ್ಲಿ ಬುಕ್ ಮಾಡ್ತೀನಿ. ಕಂಪ್ಯಾರಿಟಿವ್ಲಿ ಅಮೌಂಟ್ ಬಂದು ತ್ರೀ ಟು ಫೋರ್ ತೌಸಂಡ್ ಸ್ವಲ್ಪ ಕಮ್ಮಿ ಇದೆ, ನೀನು ಕೇಳ್ತಿರೋ ಅಂಥ ಟಿ ವಿ ನಾನು ಆನ್ಲೈನಲ್ಲೇ ಬುಕ್ ಮಾಡ್ತೀನಿ ಅಂತ ಹೇಳಿ ಬುಕ್ ಮಾಡಿದ್ಲು. ಸೊ ಫೈನಲಿ ಬಂತು ನಮ್ಮ ಮನೆಗೆ ಹೊಸ ಟಿ ವಿ ಕೂಡ ಬಂತು. ಟಿ ವಿ ಬಂದು ಸೋನಿ ಫಾರ್ಟಿ ತ್ರೀ ಇಂಚಸ್ ಇದು. ಸೊ ನೀವು ಒಂದ್ಸಲ ಆನ್ಲೈನಲ್ಲಿ ಚೆಕ್ ಮಾಡ್ಬೋದು. ನಾನು ಎಲ್ ಜಿ ಆರ್ ಸೋನಿ ಇವೆರಡರಲ್ಲಿ ಒಂದು ತೊಗೊಬೇಕು ಅಂತಿದ್ದೆ. ಬಟ್ ನನಗೆ ಬಂದು ಸೋನಿ ಕ್ಲಾರಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲೂ ಇರೋದು ಕೂಡ ಸೋನಿನೇ. ಸೊ ಸೋನಿನೇ ಇರಲಿ ಅಂತ ಹೇಳಿ ಸೋನಿನೇ ಬುಕ್ ಮಾಡಿಸ್ದೆ. Harsha ಅಂತ ಅವ್ರ ಬಾಯಲ್ಲಿ ಏನು ಮಾತೇ ಬರ್ತಿಲ್ಲ. ನಂಗೆ ಕೇಳೋದು, ಹರ್ಷಿ ಟಿ ವಿ ತರಿಸ್ಬಿಟ್ಟಿದ್ಯಾ ಅಂತ ಹೇಳಿ ಫಸ್ಟು. ಆ ರೀ ನಿಮಗೋಸ್ಕರ ತರಿಸಿದ್ದೀನಿ ಅಂತೇಳಿ. ನಾನೇನು ಟಿ ವಿ ನೋಡಲ್ಲ, ನೋಡಿದ್ರೆ ನಮ್ಮ ಹರ್ಷನೇ, ಅದು ಬಿಟ್ಟರೆ ನಮ್ಮ ಪುಟಾಣಿ. ಸೊ ಅವರಿಬ್ಬರಿಗೂ ಯೂಸ್ ಆಗುತ್ತೆ ಅಂತ ಹೇಳಿ ಫೈನಲಿ ಟಿ ವಿನ ತರಿಸಿದ್ದೀನಿ. ಸೊ ನಾವು ಬೇಡ ಅಂತ ಅಂದ್ಕೊಂಡ್ರು ಏನಾಗಬೇಕು ಅಂತಿರುತ್ತೆ ಅದು ಹಾಗೇ ಆಗುತ್ತೆ ಅಲ್ವಾ. ಸೊ ಎಸ್, ಫೈನಲಿ ಮನೆಗೆ ಹೊಸ ಟಿ ವಿ ಕೂಡ ಬಂತು.
ನಮ್ಮ ಡಿಸ್ಪ್ಲೇ ಇಶ್ಯೂ ಇಲ್ಲ, O T P ಇಲ್ಲ.
O T ಪಿನ ಸೊ ಒನ್ಸ್ ಯಾವುದೇ ಪ್ರಾಡಕ್ಟ್ ಆನ್ಲೈನಲ್ಲಿ ನಾವು ಪರ್ಚೇಸ್ ಮಾಡಿದ್ಮೇಲೆ ಅದರಲ್ಲೂ ಈ ಥರ ಬಿಗ್ ಅಮೌಂಟಲ್ಲಿ ನಾವು ಪರ್ಚೇಸ್ ಮಾಡಿದಂಥ ವಸ್ತುಗಳನ್ನ ಅವರೇ ಅನ್ಬಾಕ್ಸಿಂಗ್ ಮಾಡಿ ಏನಾದರೂ ಡ್ಯಾಮೇಜಸ್ ಇದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊತಾರೆ. ಅದು ಅವ್ರ ರೆಸ್ಪಾನ್ಸಿಬಿಲಿಟಿ ಕೂಡ. ಆ್ಯಂಡ್ ಆಲ್ಸೋ ಅದು ನಮಗೂ ಕೂಡ ಒಂದು ರೆಫರೆನ್ಸ್ ಬೇಕಾಗಿರುತ್ತೆ ಅಲ್ವಾ, ಏನಾದರೂ ಡ್ಯಾಮೇಜಸ್ ಇದೆಯಾ ಅಂತ ಹೇಳಿ. ಸೊ ಒನ್ಸ್ ಅವರು ಚೆಕ್ ಮಾಡಿ ನಮಗೂ ತೋರಿಸಿ ಸಂಜೆ ಅಥವಾ ಬೆಳಗ್ಗೆ ಅಷ್ಟರಲ್ಲಿ ಬಂದು ಇನ್ಸ್ಟಾಲೇಷನ್ ಕೂಡ ಮಾಡಿಕೊಡ್ತಾರೆ ಅಂತ ಹೇಳಿದ್ರು. ಅದೇನೋ ಗೊತ್ತಿಲ್ಲ, ನಾವು ಹಿಂದಿನ ದಿನ ತಾನೇ ಟಿ ವಿ ಬುಕ್ ಮಾಡಿದ್ವಿ, ಒಂದೇ ದಿನಕ್ಕೆ ಟಿ ವಿ ಕೂಡ ಬಂತು. ಆ್ಯಂಡ್ ಜೊತೆಗೆ ಒನ್ ಅವರ್ ಅಷ್ಟರಲ್ಲೆಲ್ಲ ಕೇಬಲ್ ಕನೆಕ್ಷನ್ ಕೂಡ ಮಾಡಿದ್ರು. ಜೊತೆಗೆ ನಮಗೆ ಮಧ್ಯಾಹ್ನದಷ್ಟರಲ್ಲೇ ಬಂದು ಟಿ ವಿ ಕೂಡ ಇನ್ಸ್ಟಾಲೇಷನ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ಏನು ಫಟಾಫಟ್ ಅಂತ ಆಗೋಯ್ತು. ಅದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅಂದರೆ ಒಂದೇ ದಿನದಲ್ಲೆಲ್ಲ ಆಗೋಗುತ್ತಲ್ಲ ಆಗೋಯ್ತಲ್ಲ ಅಂತ ಹೇಳಿ. ಸೊ ನಾನು ಅದೇ ಹರ್ಷಂಗೆ ಹೇಳ್ತಿದ್ದೆ, ಯಾವುದೇ ಕೆಲಸ ಆದರೂ ಒಂದೇ ಮನಸ್ಸಿನಲ್ಲಿ ಮಾಡಿದ್ರೆ ಎಲ್ಲ ಫಟಾಫಟ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲು ರೀ ಅಂತ ಹೇಳಿಬಿಟ್ಟು. ಸೊ ಇವಾಗ ಅವರು ಕೂಡ ಇವಾಗ ವಾಲ್ಗೆ ಅಟ್ಯಾಚ್ ಮಾಡಬೇಕಲ್ವ, ಸೊ ಇವಾಗ ಅವರು ಕೂಡ ಎಲ್ಲ ಮಾರ್ಕ್ ಮಾಡಿಕೊಂಡು ಟಿ ವಿನ ಸೆಟ್ ಮಾಡ್ತಾ ಇದ್ದಾರೆ. ಅವ್ರ ಕರ್ತವ್ಯ ಏನಿದೆ ಇವಾಗ ಟಿ ವಿ ಎಲ್ಲ ಸೆಟ್ ಮಾಡಿ ಯಾವ ಥರ ಆಪ್ರೇಟ್ ಮಾಡಬೇಕು ಅಂತ ಹೇಳಿ. ಆ್ಯಂಡ್ ಒನ್ಸ್ ಅವ್ರದ್ದು ಏನು ಪ್ರೊಸೀಜರ್ ಇದೆ ಅದನ್ನೆಲ್ಲ ಗೂಗಲ್ ಟಿ ವಿ ಆಗಿರೋದ್ರಿಂದ ಅದ್ರ ಫೀಚರ್ಸ್ ಏನು, ಯಾವ ಥರ ಆಪ್ರೇಟ್ ಮಾಡಬೇಕು ಅಂತೆಲ್ಲ ಹೇಳಿ ಒಂದು ತೋರಿಸಿ ಹೊರಟರು. ಅಷ್ಟರಲ್ಲಿ ಇದು ಒಂದು ಇದು ಫ್ರೂಟ್ಸ್ ವೆಜಿಟೇಬಲ್ ರ್ಯಾಕ್ ತರಿಸಿದ್ದೆ. ಸೊ ಅದನ್ನು ಇವಾಗ ಅದು ಕೂಡ ಬಂತು. Harsha ಅದನ್ನು ಸೆಟ್ ಮಾಡ್ತಾ ಇದ್ದಾರೆ.
ಕೊಡ್ತೀನಿ ಏಟು ನಿಂಗೆ ಕಂದ.
ಹೇಳಿ, ಏನು ಹೇಳಿ? ಆಗಿದ್ಯಾ? ಆಯ್ತು. ಟ್ರೈ ಪಾತ್ರ ಅದೆಲ್ಲ ಬಂದಿದ್ಯಾ? ಓಕೆ.
ಅದ್ರ ಜೊತೆ ಒಂದು ಎಲ್ಲ colour warranty card warranty card ಬರುತ್ತಲ್ಲ, ಮತ್ತೆ ಬಿಲ್ಡರ್.
ಫೈನಲಿ ಟಿ ವಿ ಕೂಡ ಇನ್ಸ್ಟಾಲೇಷನ್ ಮುಗೀತು. Harsha ಕೆಲವೊಂದು ಏನೇನೋ ಪ್ಲೇ ಮಾಡಿ ನೋಡ್ತಿದ್ದಾರೆ. ಆನ ಆನ ಪುಟ್ಟನೆ ಆ.
ಯಾಕೆ ರೀ?
ಏನಿಲ್ಲ, ಏನು ಬೇಡ ಏನು ಬೇಡ ಅಂತಿತ್ತು. ಎರಡು ತಿಂಗಳು ಮೂರು ತಿಂಗಳು ಟಿವಿ ತಗೊಬರ್ಸ್ಬಿಟ್ಟಿದ್ಯಲ್ಲ ಅಂದ್ಬಿಟ್ಟು ನಗು ಬಂದ್ಬಿಡ್ತು ನನಗೆ.
ಎರಡು ಮೂರು ತಿಂಗಳು ಅಂತಲ್ಲ, ನಾವು ನಮ್ಮ ಮನೆ ಹೊಸ ಮನೆಗೆ ಹೋಗೋವರೆಗೂ ತರ್ಸೋದು ಬೇಡ ಅಂದ್ಕೊಂಡಿದ್ದೆ.
ಮತ್ತೆ ತರ್ಸಿದ್ಯಲ್ಲ
ಯಾಕೆ ಯಾಕೋ ಬೇಕು ಅಂತ ಅನ್ನಿಸ್ತು.
ನನ್ನ ಮಗನ್ಗೆ, ನನ್ನ ಮಗನ್ಗೋಸ್ಕರ ಟಿವಿ ತರ್ಸಿರೋದು ನಮ್ಮ ಅಲ್ಲಪ್ಪ.
ಅಲ್ಲ ಮಗನೇ, ಪುಟಾಣಿ, ಇಲ್ಲಿ ಇಲ್ಲಿ ನೋಡು ಮಗನೇ,
ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ನೋಡು ಮಮ್ಮ, ನಿನ್ಗೋಸ್ಕರ ಟಿವಿ ತರ್ಸಾಯ್ತಂತೆ ಅಮ್ಮ, ನೀನು ಬೊಂಬೆ ನೋಡಕ್ಕೆ.
ನಿನಗೆ ನಿನ್ನ ಮಗಂಗೆ ಇಬ್ರಿಗೂ ಟಿ ವಿ ನೋಡಲಿಕ್ಕೆ ಅಂತ.
ಹಾ, ಬೊಂಬೆ ನೋಡ್ತೀಯ ನೀನು? ಏನಾದ್ರು ಇದು ಚಾನಲ್ ಬರುತ್ತಲ್ಲ ಮೊನ್ನೆ ನಿನಗೆ ಒಂದು,
ಅದಕ್ಕೆ ಹೇಳೋದು ನಾವು ಅನ್ಕೊಳ್ಳೋದೇ ಒಂದು ಆಗದೆ ಒಂದು ಅಂತ.
ನಿನಗೆ ಒಂದು ಚಾನಲ್ ಬರುತ್ತೆ. ನನ್ನ ಮಗನಿಗೆ ಟಿವಿ ಇದು. ಆದ್ರೆ ಚೆನ್ನಾಗೈತೆ ಕಣಸಿ.
ಚೆನ್ನಾಗಿದೆಯಾ ರೀ? ಚೆನ್ನಾಗಿದೆಯಾ?
ಹ್ಮ್,
ಸೋನಿನೇ ಬೇಕು ಅಂತ ಹೇಳಿ ಮಾಡಿಸಿದ್ದು.
ಚೆನ್ನಾಗೈತೆ. ನಲ್ವತ್ಮೂರು ಇಂಚಲ್ವ ಇದು?
ಹ್ಞೂ
ನಲ್ವತ್ಮೂರು ಇಂಚು ಇದು ಮೊನ್ನೆ ರಿಮೋಟ್ ಎಲ್ಲ ಹೋಯ್ತದೆ ಈಗ. ನೀನು ನೋಡೋಣ ಏನಾಗ್ತದೆ. ಹ್ಮ್, ಆ ಥರ ಆಗಿದೆ, ಈ ಥರ ಟರ್ನ್ ಮಾಡೋ ಥರ ಆಗಿದೆ, ಚೆನ್ನಾಗಿದೆ.
ಹಾಂ, ನಾನು ರೊಟೇಟರ್ ಬರುತ್ತೆ ಅನ್ಕೊಂಡಿದ್ದೆ. ಅವ್ರು ಹೇಳಲೇ ಇಲ್ಲ. ಇಲ್ಲ ಅಂದರೆ ಅದನ್ನೂ ತರಿಸ್ಬೋದಾಗಿತ್ತು.
ಹೋಗ್ಲಿ ಬಿಡು, ನಮ್ಮ ಮನೆಗೆ ಹಾಕ್ದಾಗ ಹಾಕ್ತಾನ,
ಹ್ಞೂ ನಾನು ಅದಕ್ಕೆ ರೀ ಹಿಂಗೆ ಸೈಡಿಗೆ ಬರಬೇಕು ಅಂತ ಹೇಳಿದ್ದು.
ಏನ್ ಮಾಡ್ತೀಯ ಈಗ? ಅವ್ರು ತರ್ಬೇಕಂತಾರ ಅವ್ರು ಅದನ್ನ ರೊಟೇಟ್ ತರ್ಬೇಕಂತ. ಇರ್ಲಿ ಬಿಡು, ನೋಡೋಣ.
ಚೆನ್ನಾಗಿದೆಯಾ?
ಚೆನ್ನಾಗೈತೆ, ಕ್ಲಿಯರಿಟಿ ಚೆನ್ನಾಗಿ ಬರ್ತೈತೆ ಕಣಶ.
ಹ್ಞೂ ಅದಕ್ಕೆ ರುಚಿ ಎಲ್ ಜಿ ಸೋನಿ, ನಾನು ಎಲ್ ಜಿ ಸೋನಿಲಿ ಯಾವ್ದು ಬೆಸ್ಟ್ ಇದೆ ನೋಡು ಅಂತ ಹೇಳಿದೆ.
ಕ್ಲಿಯರಿಟಿ ಚೆನ್ನಾಗೈತೆ,
ಅವಳು ಎಲ್ ಜಿನೂ ಚೆನ್ನಾಗಿದೆ ಅಂತ ಹೇಳಿದ್ಲು, ಬಟ್ ನಾನೇ ಸೋನಿ ಇರಲಿ ಅಂತ ತರಿಸ್ಕೊಂಡಿದ್ದು.
ಚೆನ್ನಾಗೈತೆ, ಕ್ಲಾರಿಟಿ ಚೆನ್ನಾಗಿ ಗೊತ್ತಾಯ್ತು. ಒಂದೆರಡು ಇತ್ತರ್ಬೇಕು ತಿಂಗಳು ಕೇಬಲ್ ವೈರಿಂಗ್ ಮಾಡಿ.
ಹ್ಞೂ
ಸರಿ ಬಿಡು, ನಿಂತ್ಕೋ. ಹ್ಞೂ, ಕೈ ನನ್ನ ಕೆಲಸ ಐತಿಲ್ಲ, ಮಂಡ್ಯ ಐತಿ.
ಸ್ನಾನ ಮಾಡಿಸ್ತೀನಿ ತಾಳ್ರಿ ಅವನಿಗೆ.
ಎಸ್, ಇನ್ನು Harsha ಅವ್ರು ಬೆಳಗ್ಗೆಯಿಂದನೇ ಹೇಳ್ತಾಯಿದ್ರು ಕೆಲಸ ಇದೆ, ನಾನು ಮಂಡ್ಯ ಹೋಗ್ಬೇಕು ಮಂಡ್ಯ ಹೋಗ್ಬೇಕಂತ ಹೇಳಿ. ಬಟ್ ಇವತ್ತು ಟಿ ವಿ ಬರುತ್ತೆ ಅಂತ ನಂಗೆ ಮುಂಚೆನೇ ಗೊತ್ತಿದ್ದರಿಂದ ಅವರನ್ನು ಇರಿಸ್ಕೊಂಡಿದ್ದೆ. ಯಾಕೆಂದರೆ ನಾನು ಅಂದ್ಕೊಂಡಿದ್ದೆ ಫಸ್ಟು ಟಿ ವಿ ಎಲ್ಲ ಮನೆಗೆ ಬಂದಮೇಲೆ ಅದನ್ನು ಸೆಟ್ ಮಾಡಿದ್ಮೇಲೆ Harsha ಮನೆಗೆ ಬಂದಾಗ ಅವ್ರಿಗೆ ಸರ್ಪ್ರೈಸ್ ಆಗಿರಬೇಕು ಅಂತೇಳಿ. ಬಟ್ ಹಾಗಾಗಲ್ಲ ಅಲ್ಲ, ಮನೆಯಲ್ಲಿ ಯಾರಾದರೂ ಒಬ್ಬರು ಇರಬೇಕು. ಚಿಕ್ಕ ಪುಟ್ಟ ಅಮೌಂಟದ್ದಾದರೆ ಓಕೆ, ನಾವೇ ಹೇಗೋ ಮ್ಯಾನೇಜ್ ಮಾಡ್ಕೊಬೋದು. ಸ್ವಲ್ಪ ಬಿಗ್ ಅಮೌಂಟ್ ಅಂತ ಅಂದಾಗ ಅದು ರೆಸ್ಪಾನ್ಸಿಬಿಲಿಟೀಸ್ ಕೂಡ ಜಾಸ್ತಿ ಇರುತ್ತೆ ಅಲ್ಲ. ಸೊ ಹಾಗಾಗಿ ನಾನು ಅವರನ್ನು ಮನೆಯಲ್ಲೇ ಇರಬೇಕು ಅಂತ ಹೇಳಿ ಇರಿಸ್ಕೊಂಡೆ. ಸೊ ಎಸ್, ನಾನು ಬೆಳಗ್ಗೆ ಅದಕ್ಕೆ ಹೇಳಿದ್ದು ಪಾರ್ಸಲ್ ಬರೋದಿದೆ ರೀ, ಹೋಗಿ ಕರ್ಕೊಂಡು ಬನ್ನಿ ಅಂತ ಹೇಳಿ. ಸೊ ಅವ್ರಿಗೆ ಅವಾಗಲೇ ಗೊತ್ತಾಗಿದ್ದು. ಇನ್ನು ಅದೆಲ್ಲ ಸೆಟ್ ರೈಟ್ ಆದಮೇಲೆ Harsha ಬಂದು ಮಂಡ್ಯ ಹೋಗಿ ಬರ್ತೀನಿ ಅಂತ ಹೇಳಿ ಹೋದರು. ಅಷ್ಟರಲ್ಲಿ ನಮ್ಮ ಪುಟಾಣಿಗೆ ಸ್ನಾನ ಎಲ್ಲ ಮುಗಿಸಿ ಊಟ ಎಲ್ಲ ಮಾಡಿಸಿ ಅಷ್ಟರಲ್ಲಿ ಅವರು one one hour one and half ಅವರಲ್ಲಿ ಎಗೈನ್ ಬಂದರು. ಇವಾಗ ನಾನು ಕೂಡ ಸ್ನಾನ ಮುಗಿಸಿ ಪೂಜೆ ಮಾಡ್ತಾಯಿದ್ದೀನಿ. ಮಾಮೂಲಿ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಸಾಲದಕ್ಕೆ ಇವತ್ತು ನಮ್ಮನೆ ಹೊಸ ಟಿ ವಿ ಕೂಡ ಬಂದಿದೆ ಅಲ್ಲ. ನಾವು ಗೊತ್ತಲ್ಲ, ಪ್ರತಿಯೊಂದು ವಸ್ತುನಲ್ಲೂ ದೇವರನ್ನ ಕಾಣ್ತೀವಿ. ಸೊ ಟಿ ವಿಗೂ ಪೂಜೆ ಮಾಡಬೇಕು. ನಮ್ಮ ಮನೆಗೆ ನಾವು ಹೊಸದಾಗಿ ತೊಗೊಂಡಿದ್ದೀವಿ ಅಲ್ಲ, ಸೊ ಹಾಗಾಗಿ ಟಿ ವಿಗೂ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ಮಾಡ್ತಾ ಇದ್ದೀನಿ.
ನಿಮ್ಮ ಜೊತೆಗಿದ್ದು ನಾವು ಆನಂದ ಕೇವಲ ಧರ್ಮದ ಜ್ಞಾನವನ್ನು ಪಡೆದುಕೊಂಡಿಲ್ಲ, ನಮ್ಮ ಶಕ್ತಿಯ ಪರಿಚಯವೂ ಆಯಿತು.
ಸೊ ಎಸ್, ಹಾಗೆ ಪೂಜೆ ಮಾಡೋದಕ್ಕೆ ಮೊದಲನೇದಾಗಿ ಸಿಂಪಲಾಗಿ ಹಾಗೆ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ, ಜಾಸ್ತಿ ಇಟ್ಕೊಂಡಿಲ್ಲ. ಯಾವುದೇ ಥರ ಸ್ಪ್ರೇಯರು ಮತ್ತು ವೆಟ್ ಕ್ಲಾತಿಂದ ಟಿ ವಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಟಿ ವಿ ಹಾಳಾಗುತ್ತೆ.
ಅಂದರೆ ಜಗತ್ತಿನ ಹಿತಕ್ಕೋಸ್ಕರ ಸಂಘಟನೆ.
ಸೊ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಅದೊಂಥರ ಖುಷಿ ಬೇರೆ ಲೆವೆಲ್. ಯಾಕೆ ಅಂತ ಅಂದರೆ ಹೊಸದು ಮೊದಲು ಅನ್ನೋದೊಂದು ಇದೆಯಲ್ಲ, ಆ ಫೀಲಿಂಗೇ ಬೇರೆ. ಸೊ ನಮ್ಮ ಈ ಜೀವನದಲ್ಲಿ ಮೊದಲನೇದಾಗಿ ನಾವು ತೊಗೊಂಡಿರುವಂಥ ಮೊದಲನೇ ವಸ್ತು ಇದು. ಸೊ ಆ ಖುಷಿನೂ ಇರುತ್ತೆ, ಅದೊಂಥರ ಫೀಲಿಂಗ್ ಬೇರೆ ಥರ ಇರುತ್ತೆ.
ಸಲ ತಿರುಮಲಕ್ಕೆ ಹೋಗಬೇಕು ಎಂದರೆ ನಾನು ಮಾತು ಕೊಡುತ್ತೇನೆ, ಅಲ್ಲಿ ಖಂಡಿತ ಬಾವಿ ಸಿಗುತ್ತದೆ. ಒಂದು ವೇಳೆ ಆ ವ್ಯಕ್ತಿ ಮಾತು ಸುಳ್ಳು.
ಸೊ ಪೂಜೆ ಎಲ್ಲ ಮುಗ್ದಿದ್ದಾಯಿತು. ನಾನು Harsha ಬರೋಷ್ಟರಲ್ಲೇ ಏನಾದರೂ ಸಿಹಿ ಮಾಡೋಣ ಅಂತ ಹೇಳಿ ಜಾಮೂನ್ ಮಾಡಿದ್ದೆ. ಸೊ ಹರ್ಷಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಹಾಗಾಗಿ ಜಾಮೂನ್ ಕೂಡ ಮಾಡಿದ್ದೆ. ಅದೊಂಥರ ಮನೆಯಲ್ಲಿ ಒಂಥರ ಗುಡ್ ವೈಬ್ಸ್ ಇರುತ್ತೆ ಅಲ್ವಾ, ಮನೆಗೆ ಹೊಸ ವಸ್ತು ಬರಲಿ, ಏನೋ ಒಂಥರ ಚಿಕ್ಕ ಪುಟ್ಟ ಖುಷಿನ ಸೆಲೆಬ್ರೇಟ್ ಮಾಡೋದೇ ಒಂಥರ ಚೆನ್ನಾಗಿರುತ್ತೆ. ನನಗೇನಂತ ಅಂದರೆ ಚಿಕ್ಕದು ದೊಡ್ಡದು ಅದನ್ನು ಜೀವಿಸಬೇಕು ಅಂತ ಬಯಸ್ತೀನಿ. ಸೊ ಎಸ್, ಹೀಗಾಗಿ ಮನೆಯಲ್ಲಿ ಸಿಹಿ ಕೂಡ ಮಾಡಿ ಈ ಮೂಮೆಂಟ್ನ ಎಂಜಾಯ್ ಮಾಡಿದೆ. ಸೊ ಓಕೆ, ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. ಅದಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching. ನಮಸ್ಕಾರ.